ಹಾಯ್, ನಾನು ನಿಮ್ಮ ಗೋಪಿಟು. ಫ್ರೆಂಡ್ಸ್, ನಾನು ಇರ್ತಾ ಇರೋದೀಗ ವಿಡಿಯೋ ನೋಡ್ತಾ ಇದ್ದೀರಲ್ವಾ, ಈ ವಿಡಿಯೋ ನೋಡ್ತಾ ಇರೋದು ಯಾವ ಜಾಗ ಅಂದರೆ ಮೆಜೆಸ್ಟಿಕ್ಕಿಂದ ಬರೀ 500 ಮೀಟರ್ಸ್ ದೂರದಲ್ಲಿರುವ ಬಳೆಪೇಟೆ ಸರ್ಕಲ್. ಈ ಸರ್ಕಲ್ಲಿಗೆ ಹೋಗ್ಬೇಕಾದ್ರೆ ಮೆಜೆಸ್ಟಿಕ್ಕಿಂದ ಉಪ್ಪರ್ಪೇಟೆ ಪೊಲೀಸ್ ಸ್ಟೇಷನಿಂದ ಡೌನಲ್ಲಿ ಹೋದಾಗ ಒಂದು ಟೆಂಪಲ್ ಬರುತ್ತೆ. ಆ ಟೆಂಪಲ್ ಮುಂದೆ ನಾನು ಇರೋದು ಉಗ್ರ ನರಸಿಂಹಸ್ವಾಮಿ ಟೆಂಪಲ್. ಓಕೆ.
ನಮಸ್ತೆ ಉಪ್ಪಿಟ್ಟು. ಇವತ್ತು ನನ್ನ ಯೂಟ್ಯೂಬ್ ಚಾನಲ್ ಮೂಲಕ ಒಂದು ಒಳ್ಳೆ ವಿಡಿಯೋನ ರಿವೀಲ್ ಮಾಡ್ತಾ ಇದ್ದೀನಿ. ಆ ವಿಡಿಯೋ ಏನಪ್ಪ ಅಂದರೆ ತುಂಬ ಅದ್ಭುತವಾದ ವಿಡಿಯೋ, ಕಾನ್ಸೆಪ್ಟ್ ಇದೆ, ಒಳ್ಳೆ ಸಬ್ಜೆಕ್ಟ್ ಇದೆ, ಒಳ್ಳೆ ಕಂಟೆಂಟ್ ಇರೋ ವಿಡಿಯೋ ನಾನು ಮುಂದೆ ಪ್ರಯತ್ನ ಪಡ್ತೇನೆ. ಹಾಗೆ ಇವತ್ತು ಅಷ್ಟೇ ಅಂತ ವಿಡಿಯೋನೇ ನಾನು ಇವತ್ತು ಶೇರ್ ಮಾಡ್ತೇನೆ. ಪ್ರತಿಯೊಬ್ಬರು ನನ್ನ ಚಾನಲ್ ಮೂಲಕ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ಲೈಕ್ ಮಾಡಿ.
ನೂರಾರು ಜನರಿಗೆ ನೆಲೆ ಕೊಟ್ಟಿದೆ, ಕೆಲಸ ಕೊಟ್ಟಿದೆ, ಉದ್ಯೋಗ ಕೊಟ್ಟಿದೆ ಅಂಥ ಸಿಟಿನೇ brand Bangalore, ನಮ್ಮ Bangalore green city. ನಮ್ಮ ಸಿಟಿಯ ಒಂದು ಉತ್ತಮವಾದ ಪ್ಲೇಸ್ನ ಪರಿಚಯ ಮಾಡಿಕೊಡ್ತಿದ್ದೀನಿ, ಬನ್ನಿ. ಬಳೆಪೇಟೆ ಸರ್ಕಲ್ ರೋಡ್ ಇದು. ಆ ಸರ್ಕಲ್ ಬದಿ ಹೋಗ್ತಾ ಇದ್ದೆ ನನಗೆ. ವಿಡಿಯೋ ನೋಡಿ.
ನೋ.
ಎಷ್ಟು ಸುಂದರವಾಗಿ ಅಲಂಕಾರಗೊಂಡಿದೆ ಅಲ್ವಾ ಈ ಬೀದಿ. ನೋಡ್ಲಿಕ್ಕೆ ಮಾತ್ರ ಅಲಂಕಾರ. ಇದರಲ್ಲಿ ಎಷ್ಟೆಷ್ಟು ವಹಿವಾಟುಗಳು ನಡೀತದೆ ನಿಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಬನ್ನಿ ಒಂದು ಹೇಳ್ತೀನಿ. ಒಂದು ದಿನಕ್ಕೆ ನೂರಾರು ಕೋಟಿ ಆದಾಯ ಇಲ್ಲಿ ಟರ್ನ್ ಓವರ್ ಆಗುತ್ತೆ. ಇದು ಬಳೆಪೇಟೆ ಬಿಸ್ನೆಸ್ ಪ್ಲೇಸ್ ಅಂತ ಕರೀತಾರೆ. ಯಾವುದೇ ಕಾರಣಕ್ಕೂ ಬೆಂಗಳೂರಿಗೆ ವಿಸಿಟ್ ಕೊಟ್ಟರೆ ಈ ಪ್ಲೇಸಿನ ವಿಸಿಟ್ ಕೊಟ್ಟೇ ಕೊಡ್ತೀರಾ, ಕೊಡಲೇಬೇಕು. ಯಾಕಂದರೆ ನಿಮಗೆ ಬೇಕಾದ ಪ್ರತಿಯೊಂದು ಐಟಮು ಇಲ್ಲಿ ದೊರೆಯುತ್ತೆ. ಇದು ಎಲ್ಲಿ ಬರುತ್ತೆ ಅಂದರೆ ಮೆಜೆಸ್ಟಿಕ್ ಮತ್ತು ಗಾಂಧಿನಗರದ 500ರಿಂದ 600 ಮೀಟರ್ ದೂರದಲ್ಲಿರುವ ಉಪ್ಪಾರಪೇಟೆ ಪೊಲೀಸ್ ಸ್ಟೇಷನ್ ಡೌನಿಂದ ಹೋಗ್ತಾ ಇದ್ದರೆ ಬಳೆಪೇಟೆ ಸರ್ಕಲ್ ನಮಗೆ ದೊರೆಯುತ್ತದೆ.
ಹಾಯ್ ಫ್ರೆಂಡ್ಸ್, ಇದು ನೋಡಿ ಬೆಂಗಳೂರು ಸಿಟಿ ಇದು ಒಂದು.
कोई पसंद नहीं कर रहा है।
ಫ್ರೆಂಡ್ಸ್, ನಾನೀಗ ಬಳೆಪೇಟೆ ಸರ್ಕಲ್ನ ಟಚ್ ಮಾಡ್ತಾಯಿದ್ದೀನಿ. ಆ ಸ್ಟ್ಯಾಂಡಲ್ಲಿ ಸ್ಟ್ಯಾಂಡ್ ಆಗ್ತಾಯಿದ್ದೀನಿ ನೋಡಿ. ನನ್ನ ವಿಡಿಯೋ ನೋಡಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ನನ್ನ ಚಾನಲನ್ನು ಬೆಳೆಸಿ ಬೆಳೆಸಿ ಉಳಿಸಿ, ಅದು ನಿಮ್ಮ ಕೈಯಲ್ಲಿ. ನಾನೇ ನಿಮ್ಮ ಗೋಪಿಟು, ನಮ್ಮ ಬಾಸೆ ಉಪ್ಪಿಟ್ಟು. ಬಾಯ್ ಬಾಯ್.